ಮನೆಯಲ್ಲೇ ಈಸಿಯಾಗಿ ಗುಲ್ಕನ್ ಯಾವ ಥರ ರೆಡಿ ಮಾಡೋದಂತ ನೋಡೋಣ. ನಮ್ಮ ಮನೆ ಟೆರೆಸ್ ಮೇಲೆ ಬೆಳೆದಿರುವಂತಹ ರೋಸ್ನಿಂದ ನಾನು ಗುಲ್ಕನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ತುಂಬ ಬಾಡಿ ಹೀಟ್ ಆಗಿದ್ರು ಕೂಡ ಗುಲ್ಕನ್ ತಿಂದರೆ ಕಡಿಮೆ ಆಗುತ್ತೆ. ನಮಸ್ಕಾರ, welcome to my channel. ಇವಾಗ ಒಂದು 100 ಗ್ರಾಮಷ್ಟು ನಾನು ರೋಸ್ ತೊಗೊಂಡಿದ್ದೀನಿ. ರೋಸ್ನ ಚೆನ್ನಾಗಿ ಬಿಡಿಸ್ಕೋಬೇಕು. ಬರೀ ಪೆಟಲ್ಸ್ ಮಾತ್ರ ತೊಗೊಳ್ತಾ ಇದ್ದೀನಿ. ಕ್ಲೀನಾಗಿ ಬಿಡಿಸ್ಬಿಟ್ಟು ಪೆಟಲ್ಸ್ನೇ ತೊಗೋಬೇಕು. ಎಲ್ಲನೂ ಕೂಡ ಬಿಡಿಸಿ ಆದಮೇಲೆ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ನಾನು ಬಿಡಿಸ್ಕೊಂಡು ಆಗಿದೆ. ಇವಾಗ ತೊಳೆದು ಬಿಟ್ಟು ಫಸ್ಟು ಒಣಗಾಕೋಬೇಕು. ಒಂದು 2 ಸರಿ ಆದ್ರೂ ತೊಳ್ಕೊಬೇಕು. ನೀವು ಔಟ್ಸೈಡ್ ತಂದಿರುವ ರೋಸ್ ಆದರೆ ಒಂದು 2-3 ಸರಿ ಆದ್ರೂ ತೊಳೆದುಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಇವಾಗ ಒಂದು ಬಟ್ಟೆ ಮೇಲೆ ನಾನು ಒಣಸ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಡ್ರೈ ಆಗಿ ಒಣಸ್ಕೋಬೇಕು. ಒಂದು ಚೂರು ಕೂಡ ನೀರಿರಬಾರ್ದು. ನೀರಿದ್ದರೆ ಗುಲ್ಕನ್ನು ಹಾಳಾಗುತ್ತೆ. ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು, ತುಂಬ ಹೆಲ್ತು ಕೂಡ ಒಳ್ಳೆಯದು. ನೋಡಿ, ಇವಾಗ 2 ಗಂಟೆ ಹಾಗೆ ಬಿಟ್ಬಿಡ್ತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಬಿಸಿಲಲ್ಲಿ ಏನು ಒಣಸ್ಕೋಬೇಕು ಅಂತೇನಿಲ್ಲ, ಹಾಗೇ ಒಂದು ಬಟ್ಟೆ ಮೇಲೆ ಇಟ್ಬಿಟ್ಟು ಒಣಸ್ಕೊಂಡ್ರೆ ಸಾಕು. ಕ್ಲೀನಾಗಿ ಡ್ರೈ ಆಗಬೇಕು, ಒಂದು ಚೂರು ಕೂಡ ನೀರಿರಬಾರ್ದು. ನೀರಿದ್ದರೆ ಗುಲ್ಕನ್ ಹಾಳಾಗುತ್ತೆ. ನೀವು ತುಂಬ ದಿವಸ ಇಡಬೇಕು ಅಂದರೆ ಕ್ಲೀನಾಗಿ ಡ್ರೈ ಆಗಿರಬೇಕು ರೋಸು. ನೋಡಿ, ಇವಾಗ ಬಿಡಿಸ್ಕೊಂಡು ಆಗಿದೆ. ಇವಾಗ ನಾನು ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ಒಂದು 120 ಗ್ರಾಮಷ್ಟು ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. 100 ಗ್ರಾಮು ರೋಸಿಗೆ ನಾನು 120 ಗ್ರಾಮಷ್ಟು ಕಲ್ಲು ಸಕ್ಕರೆನ ತೊಗೊಂಡಿದ್ದೀನಿ. ಕಲ್ಲು ಸಕ್ಕರೆನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಇದಕ್ಕೆ ನಾನು ಸಕ್ಕರೆ ಏನು ಯೂಸ್ ಮಾಡ್ತಾಯಿಲ್ಲ, ಬರೀ ಕಲ್ಲು ಸಕ್ಕರೆನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹನಿ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿರುವ ಕಲ್ಲು ಸಕ್ಕರೆನ ರೋಸ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರೋಸೆಲ್ಲ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನಿಮಗೆ ಕೈಯಲ್ಲಿ ಪುಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ಕೂಡ ನೀರಿರಬಾರ್ದು, ಒಂಚೂರು ಕೂಡ ನೀರಿರಬಾರ್ದು. ನೀರಿದ್ದರೆ ಹಾಳಾಗುತ್ತೆ ಗುಲ್ಕನ್ನು. ನೋಡಿ, ಈ ಥರ ಕಲ್ಲು ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ರೆ ನಿಮಗೆ ರೋಸೆಲ್ಲ ಚೆನ್ನಾಗಿ ಪುಡಿ ಆಗುತ್ತೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಗುಲ್ಕನ್ ಕೂಡ ರೆಡಿ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಆಗಿಲ್ಲ ಅಂದರೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಮತ್ತು ರೋಸೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಒಂದು ಚಿಕ್ಕದು ಬಾಟ್ಲು ತೊಗೊಂಡಿದ್ದೀನಿ. ಗಾಜಿನ ಬಾಟ್ಲಲ್ಲಿ ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಏನು ನಾನು ಕಲ್ಸಕ್ಕರೆ ಮತ್ತು ರೋಸ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಸ್ಟೋರ್ ಮಾಡಿ ಆದಮೇಲೆ ಒಂದು ನೈಟು ಹಾಗೆ ಒಂದು ಬಟ್ಟೆನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಇಟ್ಬಿಡಬೇಕು. ಒಂದು ವೈಟ್ ಬಟ್ಟೆನ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಹಾಗೆ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾನು ತೋರಿಸ್ತೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ರೋಸ್ ಕೂಡ. ನೋಡಿ, ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ. ನೀಟಾಗಿ ನೀರು ಬಿಟ್ಕೊಂಡಿದೆ. ಇವಾಗ ನಿಮಗೆ ನೀರು ಬಿಟ್ಕೊಂಡಿಲ್ಲ ಅಂದರೆ ರೋಸಿಂದು ಸ್ವಲ್ಪ ಹನಿ ಕೂಡ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಏನು ರೋಸಲ್ಲಿ ನೀರಿರುತ್ತೆ ಅದು ಚೆನ್ನಾಗಿ ಬಿಟ್ಕೊಂಡಿದೆ. ಕಲ್ ಸಕ್ಕರೆ ಹಾಕಿದ ತಕ್ಷಣ ಅದು ನೀರು ಬಿಟ್ಕೊಳ್ಳುತ್ತೆ. ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮತ್ತೆ ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 8 ದಿವಸ ಹಾಗೆ ಬಿಟ್ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಗುಲ್ಕನ್ ಕೂಡ ರೆಡಿಯಾಗಿದೆ ಅಂತ. ಒಂದು ದಿವಸಕ್ಕೆ ನಿಮಗೆ ತುಂಬ ಚೆನ್ನಾಗಿ ರೆಡಿಯಾಗಿರುತ್ತೆ. ಇವಾಗ 8 ದಿವಸ ಆಗಿದೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. 8 ದಿವಸ ನೀವು ಈ ಥರ ಬಟ್ಟೆಯಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಸಿಲಲ್ಲೇ ಇಡಬೇಕು. ಬಿಸಿಲಲ್ಲಿ ಇಟ್ಕೊಂಡ್ರೆ ಗುಲ್ಕನ್ ಚೆನ್ನಾಗಿರುತ್ತೆ, ಹಾಳಾಗಲ್ಲ. 8 ದಿವಸ ಆದಮೇಲೆ ನೀವು ಗುಲ್ಕನ್ನ ನೀರಿಗೆ ಹಾಕಿ ಕೂಡ ಕುಡಿಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹೆಲ್ತು ಕೂಡ ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.